ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎಲ್ಲೋ ಬೋರ್ಡು ಓಮಿನಿ ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವಿಡಿಯೋನ ಪೂರ್ತಿ ನೋಡಿ ವೀಕ್ಷಕರೇ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ಮುಂದೆ ವಿಡಿಯೋದಲ್ಲಿ ಹಾಕಿರ್ತೀವಿ ವೀಕ್ಷಕರೇ. ಅದಕ್ಕೂ ಮುನ್ನ ನಿಮ್ದು ಯಾವ್ದಾದ್ರು ಗಾಡಿ ಸೇಲಿಗಿತ್ತು ಅಂದರೆ ವೀಕ್ಷಕರೇ, ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ಗೆ ನಿಮ್ದು ಯಾವುದೇ ಗಾಡಿ ಆಗಿರಲಿ ವೀಕ್ಷಕರೇ, ಆ ಗಾಡಿ ಸೇಲಿಗಿತ್ತು ಅಂದರೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ಗೆ ನೀವು ಗಾಡಿ ಫೋಟೋಸು ಮತ್ತು ಒಂದು ಆರ್ ಸಿ ಕಾರ್ಡ್ ಫೋಟೋನ ಈಗ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ಮತ್ತೆ ಕಾಲ್ ಮಾಡೋಕೆ ಹೋಗ್ಬೇಡಿ, ಯಾಕಂದರೆ ಇದು ಯೂಟ್ಯೂಬ್ ನಂಬರ್ ಆಗಿರೋದ್ರಿಂದ ಗಾಡಿ ಓನರ್ ನಂಬರ್ ಅಲ್ಲ. ತುಂಬ ಜನ ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ಗೆ ಕಾಲ್ ಮಾಡಬೇಡಿ, ಓಕೆನಾ? ನಿಮಗೆ ಗಾಡಿ ಓನರ್ ನಂಬರು ಮುಂದೆ ಇರುತ್ತೆ, ಇದು ಯೂಟ್ಯೂಬ್ ಚಾನಲ್ ನಂಬರು. ನೀವು ಕಳಿಸಾದ್ಮೇಲೆ ಫೋಟೋಸ್ ಎಲ್ಲ ಕಳಿಸಾದ್ಮೇಲೆ ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸ್ ಇರುತ್ತೆ ಅಂತ ಹೇಳ್ಬೋದು. ನೀವು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನೇ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋಂಥವ್ರು ಯಾರಾದರೂ ನಿಮ್ಮ ಗಾಡಿ ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತಗೋತಾರಂತ ಹೇಳ್ಬೋದು ವೀಕ್ಷಕರೇ. ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಆದಷ್ಟು ಈ ಎಲ್ಲೋ ಬೋರ್ಡ್ ಓಮಿನಿ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಅವರು ಸಹ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ವೀಕ್ಷಕರೇ. ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಯೂಟ್ಯೂಬಲ್ಲಿ ನಿಮಗೆ ಬೇಗ ಬಂದು ತಲುಪುತ್ತಂತನೂ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಓಮಿನಿ ಗಾಡಿ ಡೀಟೇಲ್ಸ್ ನೋಡೋಣ ವೀಕ್ಷಕರೇ. ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸಿದ್ದಾರೆ, ಅವರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ. ಆಮೇಲೆ ಈಗ ಸ್ಕ್ರೀನ್ ಸಹ ನಂಬರ್ ಬರ್ತಿರುತ್ತೆ, ಗಾಡಿ ಓನರ್ ನಂಬರ್ ಅಂತ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಮನೆ ಕಳಿಸಿದ್ರಿ ವಾಟ್ಸಪ್ಪಲ್ಲಿ,
ಹಾಂ ಸರ್.
ಅದು ಎಲ್ಲೋ ಬೋರ್ಡ್ ಗಾಡಿನಾ ಅದು?
ಹಾಂ, ಎಲ್ಲ ಬಿಡು ಸರ್.
ಓಕೆ, ಮಾಡಲಿ ಸರ್ ಅದು?
ಮಾಡಲು ಹದ್ ಹದಿನಾರು ಎಂಟು ಡಿಸೆಂಬರ ಸರ್.
ಹದಿನಾರು ಎಂಡಾ?
ಹಾಂ.
ಹದಿನೇಳು ರಿಜಿಸ್ಟ್ರೇಷನಾ?
ಇಲ್ಲ, ಹದಿನಾರು ಇದೆ ಸರ್ ಅದು.
ಹದಿನಾರು ರಿಜಿಸ್ಟ್ರೇಷನಾ?
ಹಾಂ.
ಓಕೆ, ಓನರ್ ಎಷ್ಟಾಗ್ಯಾರ ಸರ್?
ಓನರು ಮೂರಾಗಿದೆ ಅಂತ ಈಗ.
ಈಗ ನಿಮ್ಮ ಹೆಸರಲ್ಲಿ ಆಲ್ರೆಡಿ ಮೂರನೇರಾ?
ಇದು ನಮ್ಮ ಹೆಸ್ರಲ್ಲಿ ಇನ್ನೂ ಮಾಡ್ಕೊಳ್ಳಿ ಸರ್, ಅದು ನಾವು ತೊಗೊಂಡಿದ್ದೀವಿ, ಇನ್ನೂ ನಮ್ಮ ಹೆಸ್ರಲ್ಲಿ ಮಾಡ್ಕೊಳ್ಳಿಲ್ಲ.
ಹಾಂ,
ಅದೇ. ಮಾಡಿ
ಓಕೆ, ಅಂದರೆ ಈಗ ನೀವು ನಾಲ್ಕನೇ ಓನರ್ ಅವರು?
ಇಲ್ಲ, ಮೂರನೇದು ಮೂರನೇದು ಆಗ್ಬೋದು ಸರ್ ಅದು.
ಅದೇ ಆರ್ ಸಿ ಕಾರ್ಡಲ್ಲಿ ಮೂರರಲ್ಲಿ ಇದೆಯಾ?
ಹಾಂ, ಮೂರಲ್ಲಿದೆ ಇದೆ ಸರ್.
ಓಕೆ, ಗಾಡಿ ಎಷ್ಟು ಓಡಿದೆ?
ಗಾಡಿ ಒಂದು ಲಕ್ಷ ಓಡಿದೆ ಸರ್.
ಒಂದು ಲಕ್ಷ?
ಹಾಂ.
ಓಕೆ, ಪೆಟ್ರೋಲ್ ಒಂದೇನಾ ಎಲ್ ಪಿ ಜಿ ಏನಾದರೂ ಇದೆಯಾ ಸರ್?
ಪೆಟ್ರೋಲು ಮತ್ತು ಎಲ್ ಪಿ ಜಿ ಇದೆ ಸರ್.
ಎರಡೂ ಇದೆಯಾ ರನ್ನಿಂಗು?
ಹಾಂ, ಎರಡೂ ರನ್ನಿಂಗ್ ಇದೆ ಸರ್.
ಓಕೆ, ಎಷ್ಟು ಸೀಟ್ರ್ ಗಾಡಿ ಸರ್ ಇದು?
ಅದು ಫೈವ್ ಸೀಟ್ ಸರ್.
ಫೈವ್ ಸೀಟ್ರಾ?
ಹಾಂ, five seater sir.
Okay, documents sir?
Documents ಎಲ್ಲ ಕ್ಲಿಯರ್ ಇದೆ ಸರ್.
ಎಲ್ಲೇ ಮಟ್ಟ ಇದೆ ಇನ್ನು?
ಇದು ಎಂಡಿಗೆ ಇದು ಇದ್ದಂಗೆ ಐತೆ ಸರ್, ಅದು ಯಾವುದು? F C F F F C insure ಎಲ್ಲ ಇದೆ, ಎಫ್ ಸಿ ಇದೆ ಈಗ ಅದು.
F ಸಿನಾ ಇನ್ಸೂರೆನ್ಸಾ?
ಈ ಬ ಎಂಡಿಗೆ ಬರ್ಬೋದು ಈಗ ಇದು ವರ್ಷ.
ಹಾಂ, ಇನ್ಸೂರೆನ್ಸು?
ಇನ್ಸೂರೆನ್ಸು ಇದೆ ಇದ್ದಂಗೆ ಇದೆ, ನಾವು ನೋಡಲಿಲ್ಲ, ಇದ್ದಂಗೆ ಐತೆ ರೀ.
Okay, tax?
Tax ಎಲ್ಲ ಕಟ್ಟಿದ್ದಿದೆ ಈಗೆಲ್ಲ.
ಎಷ್ಟು ವರ್ಷ ಟ್ಯಾಕ್ಸಾ ಇದು?
ಅದು ವರ್ಷದ ಇದ್ದಂಗೆ ಐತೆ ರೀ, ಅದನ್ನು ನೋಡಲಿಲ್ಲ ಅದು.
ಓಕೆ, ಟೈರೆಲ್ಲ ಎಷ್ಟು ಪರ್ಸೆಂಟ್ ಇದ್ದಾವೆ?
ಟೈರ್ ಮುಂದ್ಗಡೆ ಎಲ್ಲ ಇದು ಮುಂದ್ಗಡೆ ಟೈರ್ ಇದೆ.
ಹ್ಞೂ
ಹಿಂದಿಂದ ಸ್ವಲ್ಪ ಇದಾಗಿದೆ.
ಹ್ಞೂ ಹ್ಞೂ ಸ್ಟೆಪ್ನಿನ ಇದೆಯಾ?
ಹಾಂ, ಸ್ಟೆಪ್ನಿ ಐತೆ ರೀ.
ಓಕೆ, ಗಾಡಿ ಕಂಡೀಷನ್ನು?
ಗಾಡಿ ಕಂಡೀಷನ್ ಒಳ್ಳೆ ಐತೆ ರೀ.
ಏನು ಪ್ರಾಬ್ಲಮ್ ಇಲ್ಲ?
ಏನು ತೊಂದರೆ ಏನಿಲ್ಲ ರೀ.
ಇಂಜಿನ್ ಯಾವ್ದು ಬರುತ್ತೆ sir, M P five carburettor?
ಯಾವ್ದು sir?
Engine M P five carburettor sir ಅಂದೆ.
ಅದು ಗೊತ್ತಿಲ್ಲ ಸರ್ ನಮಗೆ.
ಹಾಂ ಹಾಂ ಹೋಗಲಿ ಬಿಡಿ ಬರ್ರಿ.
ಹಾಂ, ನಾ ಅದು ನಾವು ಈಗ ತೊಗೊಂಡಿದ್ರದ ನಾವು ಒಳ್ಳೆ ಈಗ ಅದು ಸ್ಕೂಲ್ ಟ್ರಿಪ್ಪಿಗಂತ ತೊಗೊಂಡ್ರೆ.
ಹ್ಞೂ ಹ್ಞೂ
ಈಗ ಹುಡುಗರು ಜಾಸ್ತಿ ಆಯ್ತು ರೀ.
ಹ್ಞೂ ಹ್ಞೂ
ಹಂಗಾಗಿ ಬೇರೆ ದೊಡ್ಡ ಗಾಡಿ ಮಾಡ್ಬೇಕಂತೇಳಿ.
ಓಕೆ, ಇರಲಿ, ಏನು ಪ್ರಾಬ್ಲಮ್ ಇಲ್ಲ. ಈಗ ಡಾ ಟಾಪು ಬಂಪರು ಆ ಥರ ಇದೆಯಾ ಗಾಡೀಲಿ?
ಇದು ಇದು ಇದೆ ರೀ, ಕ್ಯಾರಿಯರ್ ಇದೆ ಮುಂದ್ಗಡೆ.
ಹ್ಞೂ ಹ್ಞೂ
ಮುಂದೆ ಬಂಪರು ಇಲ್ಲ ಸರ್ ಅದು.
ಮುಂದೆ ಬಂಪರ್ ಇಲ್ಲ?
ಹಾಂ.
ಒಟ್ಟು ಮೇಲೆ ಕ್ಯಾರಿಯರ್ ಒಂದು ಇದೆ.
ಹಾಂ, ಕ್ಯಾರಿಯರ್ ಇದೆ.
ಓಕೆ, ಇನ್ನೇನು ಡೆಂಟು ಸ್ಕ್ರಾಚು ಆ ಥರ ಟಿಂಕರಿಂಗ್ ವರ್ಕ್ಸ್ ಏನಾದರೂ ಇದೆಯಾ ಗಾಡೀಲಿ?
ಏನಿಲ್ಲ ಸರ್ ಆ ಥರ.
ಏನೂ ಇಲ್ವಾ?
ಏನಿಲ್ಲ ಸರ್. ಮುಂದ್ಗಡೆ ಒಂದು ಗ್ಲಾಸ್ ಮಾತ್ರ ಅದು ನಾವು ತೊಗೊಳುವಾಗ ಅದು ರನ್ನಿಂಗಲ್ಲಿ ಏನೋ ಹಾಳು ಅಲ್ಲೇನೋ ಸಿಡಿದಿತ್ತಂತೆ ರೀ.
ಹಾಂ.
ಆ ಗ್ಲಾ ಗ್ಲಾಸು ನಾವು ತೊಗೊಳೋದಾಗ ಇರ್ತದೆ, ಅವರು ರನ್ನಿಂಗಲ್ಲಿ ಏನೋ ಟೈರಿಗೆ ಸ ಬಡಿದು ಹಳ್ಳು ಏನೋ ಸಿಡಿದಿದಂತೆ ಕಲ್ಲು.
ಓಕೆ, ಇವಾಗ ಅಂದರೆ ಟೈರು ಅಲ್ಲ, ಸಾರಿ, ಗ್ಲಾಸ್ ಒಂದು ಹಾಕ್ಸ್ಕೊಂಬೇಕಾ?
ಹಾಂ, ಗ್ಲಾಸ್ ಒಂದು ಹಾಕ್ಸ್ಬೇಕು. ನಾವು ಈಗ ಹಾಕ್ಸುವಂತ ಮಾಡಿದ್ರು ಅವರು, ಇಲ್ಲ ಎಫ್ ಸಿ ಬರುತ್ತಲ್ಲ, ಎಫ್ ಸಿಗೆ ಹೋಗುವಾಗ ಮಾಡು ಅಂತೇಳಿ ಅವರೇ ಹೇಳಿದ್ರು.
ಸರಿ ಸರ್, ಆಯಿತು. ಹಾಂ.
ನಾವು ಹಾಕೋಬೇಕಂತ ಮಾಡಿದ್ದು ರೀ.
ಹ್ಞೂ ಹ್ಞೂ
ನಾವು ಮತ್ತೆ ಅದು ಇಲ್ಲ ಎಫ್ ಸಿ ಬರುವಾಗ ಮಾಡ್ಬೇಕು ಮಾಡಿದ್ವಿ. ಅದು ಇಲ್ಲಿ ನಮಗೆ ಅದು ಮಕ್ಕಳು ಜಾಸ್ತಿ ಆಯ್ತು ರೀ.
ಸರಿ ಸರಿ ಸರಿ.
ಹಾಗೆ ದೊಡ್ಡ ಗಾಡಿ ಮಾಡುವ ಅಂತೇಳಿ ಇದಾಯ್ತು ರೀ ಈಗ ನಮಗೆ ಅದು.
ಓಕೆ, ಎಲ್ಲಿರೋದು ಸರ್ ಗಾಡಿ?
ಅದು ಮಂಗಳೂರು ಸರ್ ಇಲ್ಲಿ.
ಮಂಗಳೂರು ಸಿಟಿನಾ?
ಹಾಂ, ಸಿಟಿ ಸರ್.
ಎಲ್ಲಿ ಸರ್ ಸಿಟಿಯಲ್ಲಿ?
ಸಿಟಿ ಇಲ್ಲಿ ಸರ್, ಇದು ಕಾವೂರು.
ಹಾಂ.
ಕಾವೂರು ಕಾವೂರು.
ಕಾವೂರು.
ಹಾಂ, ಬಜ್ಪೆ ಏರ್ಪೋರ್ಟ್ ಹತ್ರ ಸರ್.
ಹಾಂ ಹಾಂ.
ಹಾಂ.
ಓಕೆ, ಏನು ಹೇಳ್ತೀರಾ ಗಾಡಿಗೆ ರೇಟು?
ನಾವು ತೊಗೊಂಡಿದ್ದು ನಮಗೆ ಎರಡು ತೊಂಬತ್ತಾಗಿದೆ ರೀ ಅದು.
ಹಾಂ.
ನೋಡಿ ಇದು ಮಾಡುವಂತ.
ಅಲ್ಲ, ಈಗ ನೀವು ಹೇಳ್ತಿರೋ ರೇಟು?
ಈಗ ನಮ್ಮ ನಮ್ಮ ರೇಟು ಸಿಗಲ್ಲ ಅಲ್ಲ.
ಅಲ್ಲ, ನೀವು ಹೇಳಿದ ರೇಟ್ ಯಾರೂ ಕೊಡಲ್ಲ.
ಹಾಂ, ಅದೇ ನಮ್ಮ ಅದು ನಮಗೆ ನಮ್ಮದೇ ಜಾಸ್ತಿ ಆಯ್ತು, ನಮಗದು ಅದ್ರ ಬಗ್ಗೆ ಗೊತ್ತಿರಲಿಲ್ಲ ಗಾಡಿ ಒಳಗೆ.
ಹ್ಞೂ.
ನಾವೇ ಇದು ಇದು ಜಾಸ್ತಿ ಇದು ಆಯ್ತು ರೀ ಅದು.
ಓಕೆ, ಏನು ಹೇಳ್ತೀರಿ ಈಗ ರೇಟು?
ಹೇಗೆ ಹೇಳ್ಬೇಕು ನಮ್ಗೆ ಗೊತ್ತಾಗ್ತಾ ಇಲ್ಲ ರೀ ಅವ್ರ ರೇಟ್.
ಹಂಗಲ್ಲ ಸರ್, ಈಗ ನೀವು ನಿಮ್ಮದು ಎಲ್ಲೋ ಬೋರ್ಡ್ ಆಗಿರೋದ್ರಿಂದ ವೈಟ್ ಬೋರ್ಡ್ ಆಗಿದ್ದರೆ ಒಂದು ಇಷ್ಟು ರೇಂಜಲ್ಲಿ ಹೋಗ್ಬೋದು ಸರ್ ಅಂತ ಹೇಳ್ಬೋದಿತ್ತು.
ಹಾಂ ಸರ. ಹಾಂ.
ಎಲ್ಲೋ ಬೋರ್ಡ್ ಆಗೈತೆ, ಅದು ಹೇಳಿ ಒಂದು ಇಷ್ಟಕ್ಕೆ ಬಂದರೆ ಹೆಚ್ಚು ಕಡಿಮೆ ಮಾಡಿಬಿಡ್ತೀವಿ ಸರ್ ಅಂದರೆ ನಾವು ಅದನ್ನೇ ಅಪ್ಡೇಟ್ ಮಾಡ್ತೀವಿ.
ಈಗ ಹೇಳ್ ಸರ್, ಈಗ ಅದು ನಮ್ಮ ತೊಗೊಂಬೇಕು, ನಾವು ತೊಗೊಂಡ್ ರೇಟ್ ಅಂದರೆ.
ಅಲ್ಲ, ನೀವು ಎಷ್ಟಕ್ಕೆ ತೊಗೊಂಡಿರಿ ಅದು ಸೆಕೆಂಡ್ರಿ. ಮಾರ್ಕೆಟ್ ರೇಟ್ ಏನಿರುತ್ತೋ ಅದನ್ನು ಹೇಳಬೇಕು.
ಹಾಂ, ನೀವು ಎಷ್ಟು ಹೋದ್ರೆ ಹೇಳ್ಬೋದು, ಆಗ್ಬೋದು ಆಗ್ಬೋದು.
ಸರ್, ಎಲ್ಲೋ ಬೋರ್ಡು ಹದಿನಾರು ಮಾಡಲಂದರೆ ನಿಮಗೆ ಅಮ್ಮಮ್ಮ ಅಂದರೆ ಒಂದು ಎರಡರ ಲೆಕ್ಕಾಚಾರಕ್ಕೆ ಹೋಗ್ಬೋದು ಸರ್.
ಎಷ್ಟು, ಎರಡು ರೀ?
ಹಾಂ, ಎರಡರ ಲೆಕ್ಕಾಚಾರಕ್ಕೆ ಹೋಗ್ಬೋದು, ಹೆಚ್ಚು ಕಡಿಮೆನೂ ಹೋಗ್ಬೋದು, ಹೇಳಕ್ಕೆ ಬರಲ್ಲ.
ಹೌದಾ?
ಹ್ಞೂ, ಈಗ ಎಲ್ಲೋ ಬೋರ್ಡ್ ಜಾಸ್ತಿ ಯಾರು ಯೂಸ್ ಮಾಡಲ್ಲ, ಏನು ಬಾಡಿಗೆ ಹೊಡಿ ಅಂತಾರೆ ಮಾತ್ರ ಆ ಗಾಡಿನ ಲೈಕ್ ಮಾಡ್ತಾರೆ ಅಷ್ಟೇ.
ಹಾಂ, ಹೌದು ಹೌದು ಸರ್.
ಈಗ ಆಲ್ಮೋಸ್ಟ್ ಓಮಿನಿಯಲ್ಲಿ ವೈಟ್ ಬೋರ್ಡೇ ಜಾಸ್ತಿ ನಡೆಯೋದು.
ವೈಟ್ ಬೋರ್ಡ್ ಜಾಸ್ತಿ ಸರ. ನಾವು ಅದಕ್ಕೆ ನಾವು ಸ್ಕೂಲ್ ಟ್ರಿಪ್ಪಿಗೆ ಅಂತೇಳಿ ನಾವು ವೈಟ್ ಬೋರ್ಡ್ ಹುಡುಕಿ ನಾವು ಅದು ಮಾಡಿದ್ವಿ.
ಹ್ಞೂ.
ಈಗ ಅದು ನಮಗೆ ಅದು ಈ ಮಕ್ಳು ಜಾಸ್ತಿ ಆಗೋ ಸಂಬಂಧ ಇದಾಯ್ತು ರೀ.
ಓಕೆ, ಆಯಿತು. ಈಗ ನಿಮ್ಮ ಗಾಡಿ ನಾನು ಯೂಟ್ಯೂಬಲ್ಲಿ ಹಾಕಿರ್ತೀನಿ ಸರ್.
ಹ್ಞೂ ಸರ್.
ಕಸ್ಟಮರ್ಗಳು ನಿಮಗೆ ಕಾಲ್ ಮಾಡ್ತಾರೆ.
ಹ್ಞೂ ಸರ್.
ಅವರು ಏನು ರೇಟಲ್ಲಿ ಹೇಳ್ತೀರೋ, ನೀವೇನು ರೇಟ್ ಹೇಳ್ತೀರೋ ನೀವೇ ಮಾತಾಡ್ಕೊಬೇಕು. ಯಾಕಂದರೆ ನಾವು ಗಾಡಿ ನೋಡಿರಲ್ಲ, ಏನು ಅದ್ರ ಬಗ್ಗೆ ಮಾಹಿತಿ ಸರಿಯಾಗಿ ಗೊತ್ತಿರಲ್ಲ. ನೀವೇನು ಹೇಳ್ತೀರೋ ಅದನ್ನೇ ಮಾತ್ರ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋದು.
ಹೌದು ಸರ್, ಹಾಂ.
ಹಾಗಾಗಿನೇ ನೀವು ಕಸ್ಟಮರ್ ಏನು ಕಾಲ್ ಮಾಡ್ತಾರೋ ಆವಾಗ ನೀವು ಅವರು ಮಾತಾಡ್ಕೊಳ್ಳಿ.
ಆಯ್ತು ಆಯ್ತು sir.
Okay sir, contact number?
ಇದೇ ನಂಬರ್ ಸರ್.